ಚಾವಡಿದ ದುಂಬುಡು ನನ್ನ ನನ್ನ ಶ್ರೀನಿವಾಸ್ ಪಿ ಅಧ್ಯಕ್ಷರು, ಭಾರತೀಯ ಜನತಾ ಪಾರ್ಟಿ ಮಂಡಳ ಬೆಳ್ತಂಗಡಿ ಇರ್ನ ಮದಿಪುಗಾದ ಈ ಚಾವಡಿ ಸರ್.
ಪ್ರಪ್ರಥಮವಾಗಿ ನಮ್ಮೆಲ್ಲರ ಆದರ್ಶ, ನನ್ನ ಆದರ್ಶ, ನಮ್ಮ ಆದರ್ಶ, ನಮ್ಮ ದೇಶದ ಸೌಭಾಗ್ಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಮನಸಾರೆ ಭಕ್ತಿಯಿಂದ ಅವರ ಚರಣಕಮಲಗಳಿಗೆ ನನ್ನ ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ನಿಜವಾದ ಆಚರಣೆ ಇವತ್ತು ಇಲ್ಲಿ ಆಗ್ತಾ ಇದೆ. ಅಮೃತಕ್ಕ ಮಾತಾಡಿದ ಮೇಲೆ ಬೇರೆ ಯಾರು ಮಾತಾಡಬೇಕಾಗಿಲ್ಲ. ನಮ್ಮ ದೃಷ್ಟಿ ನನ್ನ ನಿಟ್ಟಿನಲ್ಲಿ ದೂರವಾಗಿರಬೇಕು, ಸ್ವಚ್ಛವಾಗಿರಬೇಕು, ಸುಂದರವನ್ನು ಕಾಣುವಂತಾಗಬೇಕು. ಮನಸ್ಸಿನಲ್ಲಿ ಮನಸ್ಸಿನಂತೆ ಮಹಾದೇವ. ನಾವು ಈ ಸಮಾಜದಲ್ಲಿ ಎಲ್ಲವನ್ನು ಮೀರಿ ನಿಲ್ಲುವಂತಹ ಮನಸ್ಸಿನ ಮೂಲಕ ನಾವು ಸದೃಢರಾಗಬೇಕು. ಆಯಾಯ ಬೇರೆ ಬೇರೆ ವಿಚಾರಗಳತ್ತ ಮನಸ್ಸನ್ನು ಕೊಡದೆ ಏನೋ ಸರ್ವಜನಾಂಗದ ಶಾಂತಿಯ ತೋಟ ಅಂತ ಹೇಳ್ತೇವೆ, ಆ ರೀತಿಯ ಚಿಂತನೆಯನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜೀವನವನ್ನು ನೋಡುವಂಥದ್ದು. ಒಂದು ಅವರ ಜೀವನ, ಇನ್ನೊಂದು ಅವರು ಕೊಟ್ಟಿರುವಂಥ ಸಂವಿಧಾನ. ಅವರು ಕೊಟ್ಟಿರುವಂಥ ಸಂವಿಧಾನ ಕೇವಲ ಒಂದು ಸೀಮಿತ ವರ್ಗಕ್ಕಲ್ಲ, ಇಡೀ ಭಾರತದ ಎಲ್ಲ ಪ್ರಜೆಗಳಿಗೂ ಕೂಡ ಈ ಸಂವಿಧಾನ ರೂಪುರೇಷೆ ಆಗಬೇಕು, ಅವರ ಮಾರ್ಗಸೂಚಿ ಆಗಬೇಕು, ಅವರಿಗೆ ಸರ್ವ ಸವಲತ್ತುಗಳು ಸಿಗಬೇಕು, ಸರ್ವ ಅಧಿಕಾರಗಳು ಸಿಗಬೇಕು, ರೈಟ್ಸ್ ಇದೆಲ್ಲ ಸಿಗಬೇಕು ಅಂತೇಳುವಂಥ ಅದ್ಭುತ ಕಲ್ಪನೆಯನ್ನು ಪಾಪ ಅವರಿಗೆ ಇವತ್ತಿನ ಪರಿಸ್ಥಿತಿ ಅಥವಾ ಇವತ್ತಿನ ದೊಡ್ಡ ಸಂಖ್ಯೆಯ ಬಗ್ಗೆ ಕಲ್ಪನೆ ಇಲ್ಲದೆ ಇರ್ಬೋದು, ಆದರೆ ಅವರ ದೂರದೃಷ್ಟಿತ್ವ ಇವತ್ತಿನ ದಿನದವರೆಗೂ ಅವರು ಕೊಟ್ಟಿದ್ದಾರೆ. ಅಕ್ಕ ಹೇಳಿದಾಗೆ ಮಹಿಳೆಯವರ ಸ್ವಾತಂತ್ರ್ಯದ ಬಗ್ಗೆಯೂ ಕೂಡ ಆ ದಿನದಲ್ಲೇ ಹೇಳಿದ್ದಾರೆ. ಅವರಿಗೆ ಸುಂದರವಾದಂಥ ಭಾರತದ ಕಲ್ಪನೆ ಇತ್ತು, ಸುಂದರವಾದಂಥ ದೇಶದ ಕಲ್ಪನೆ ಇತ್ತು, ಸುಂದರವಾದಂಥ ಐಕ್ಯತೆಯ ಕಲ್ಪನೆ ಇತ್ತು, ಸರ್ವ ಜನಾಂಗದ ಶಾಂತಿಯ ತೋಟದ ಕಲ್ಪನೆ ಇತ್ತು. ಖಂಡಿತವಾಗಿ ಅದು ಈಡೇರ್ತದೆ. ಆ ನಿಟ್ಟಿನಲ್ಲಿ ಬೇರೆ ಬೇರೆ ಹಂತದಲ್ಲಿ ಬೇರೆ ಬೇರೆ ಯಾವಾಗ ಯಾವಾಗಲೂ ಆ ಗಂಧ ಸವೆಸಿಕೊಂಡಾಗ ಮಾತ್ರ ಅದರ ಪರಿಮಳ ಹೋಗ್ತದೆ.
ಮುಂದಕ್ಕೆ ನಮ್ಮ ಕಾರ್ಯಕ್ರಮದ ಅತಿಥಿಗಳಲ್ಲಿ ಓರ್ವರಾದ ಸುರೇಶ್ ಪಿ ಬಿ ವಕೀಲರು, ಜೊತೆಗೆ ಅಧ್ಯಕ್ಷರು ಭಾರತೀಯ ಸಮಾಜ ಕೋಆಪರೇಟಿವ್ ಸೊಸೈಟಿ ಮೂಡಬಿದ್ರೆ ಸರ್ ತಮ್ಮ ಮಾತುಗಳಿಗಾಗಿ ಇದೀಗ ವೇದಿಕೆ.
ವೇದಿಕೆ ಪುನಂಚಿನ ಮಾತಾ ಗಣ್ಯರಿಗೆ ವಂದನೆ ಮಲ್ತೊಂದು ಮುಲ್ಪ ವೇದಿಕೆದ ದುಂಬುದ ಬಾಗೋಡು ನೆರೆಯನಂಚಿನ ನಮ್ಮ ಮಾತ ಬಂಧು ಮಿತ್ರರಿಗೆ ವಂದನೆ ಮಲ್ತೊಂದು ಸುರುಕಾದ ಇನಿ ಬಾಬಾ ಸಾಹೇಬ್ ಡಾಕ್ಟರ್ ಅಂಬೇಡ್ಕರ್ನ ಜನ್ಮ ದಿನಾಚರಣೆದ ಪುಟ್ಟು ಪರ್ವದ ಶುಭಾಶಯ ಮಾತ್ರ ಕೋರೊಂದು ಸುರುಕಾದ ಮುಲ್ಪ ಇನಿ ಮಾತ ನಿಗುಲು ಬಾಬಾ ಸಾಹೇಬ್ ಅಂಬೇಡ್ಕರ್ನ ಪುಟ್ಟು ಪರ್ಬದ ಜೊತೆಗೆ ಕ್ರೀಡಾ ಉತ್ಸಾಹ ಜೊತೆಗೆ ಬರ್ತದಾರೆ. ಭಾಷೆ ನೋಡೋದು ಜಾಸ್ತಿ ನಿಕ್ಲೆ ಮಾತೆರೆಗ್ಲ ಇನಿ ಕ್ರೀಡೆದ ಬಗ್ಗೆ ಜಾಸ್ತಿ ಉತ್ಸಾಹ ಉಂಡು ಪಣ್ಣದೆ ಅನ್ಬೇಕು ಎನ್ನದೆ. ಬಹುಶಃ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರನು ಬೇತೆ ಬೇತೆ ರೂಪೊಡು ನಮ್ಮ ಇನಿ ಕೊರೊಂದುಲ್ಲ. ಐತ ಜೊತೆಗೆ ಕ್ರೀಡೆದ ಮೂಲಕಲ ಇನಿ ಬಾಬಾ ಸಾಹೇಬ್ ಅಂಬೇಡ್ಕರ್ನ ವಿಚಾರನು ಕೊರಡು ಪಂದು ಚಿಂತೆ ಮಲ್ತ ಚಿಂತನೆ ಮಲ್ತಿನಂಚಿನ ನಮ್ಮ ಲಕ್ಷ್ಮಣ್ ಜಿ ಎಸ್ ಬಕ್ಕ ಆರ್ನ ಬಳಗಗು ಸುರುಕಾದ ಯಾನು ಸೊಲ್ಮೇಲೆ ಸಂದಾವೊಂದುಲ್ಲೆ. ಐತ ಜೊತೆಗೆ ಇನಿ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಜನ್ಮ ದಿನಾಚರಣೆ ಆಚರಣೆ ಮಲ್ಪರ ಒಂಜಿ ಮೂಲ ಶಕ್ತಿ ನಮಕ್ ಉತ್ಸಾಹ ನಮಕ್ ಹೆಚ್ಚೋಡು ನಾಂಡ ಮಾತ ಹೊರ ಜೋರುಡು ಧ್ವನಿ ಕೊರ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ನ ಭೀಮ ಘೋಷವಾಯಿನ ಜೈ ಭೀಮನ ಜೋರಾದವರ ಪನ್ಕನ ಪನ್ಕನ ಕೇಂಡ ಮಾತೆರೆಗ್ಲಾ ಗ್ರೌಂಡ್ ಅಂಚಿಡ್ದು ಎಂಚಿಡ್ದು ಇತ್ತಿನಾಗಲು ಪೂರ ಮಾತೆರ್ಲ ಅವರ ಜೋರಾದ ಪಲ್ಲೆ ಜೈ ಭೀಮ್ ಜೈ ಭೀಮ್ ಜೈ ಭೀಮ್. ಇತ್ತೆ ಒಂಜಿ ಗ್ರೌಂಡ್ಗೆ ಕಳೆ ಬತ್ತನ್ ಮಾತೆರೆಗ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಜನ್ಮದಿನಾಚರಣೆದ ಶುಭಾಶಯನು ಕೊಡೋರ ಕೋರೊಂದು ಇನಿ ಬಾಬಾ ಸಾಹೇಬ್ ಅಂಬೇಡ್ಕರ್ನ ವಿಚಾರವನ್ನು ಮೂಲ ಪಾತೆರ್ರ ರಡ್ಡ್ ಪಾತೆರ ಪಾತೆರ ಯಾನ್ ಮೂಲ ಬತ್ತುಂತದೆ. ಕ್ರೀಡೆದ ಜೊತೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರವಲ್ಲ ನಮ್ಮ ಇನ್ನು ಮೈಗೂಡಿಸೋಣ ಅಂಡ ಕ್ರೀಡೆದ ಉತ್ಸಾಹದ ಜೊತೆಗೆ ಸಾಮಾಜಿಕ ಬೊಕ್ಕ ಪ್ರತಿಯೊಂದು ವಿಭಾಗಡ್ಲ ಸಮಾಜದ ಪ್ರತಿಯೊಂದು ವಿಭಾಗಡ್ಲ ನಮ್ಮ ದುಂಬು ಪೋರ ಒಂಜಿ ಶಕ್ತಿನ ನಮ್ಮ ಇನಿ ದಿಂಜಾವೊಂದು ಪೋಂಡು ಪಂದು ಯಾನು ನಿಕಳ ವಿನಂತಿ ಮಲ್ತೊಂದುಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಪಂಡ ನಮನ ಶಕ್ತಿ ಆರ್ ನಮಕ್ಕೊಂಜಿ ಒಂಜಿ ದಿಕ್ಕು ತೊಜಪಾಯನಂಚಿನ ಮಲ್ಲ ಮಹಾದೈವ ಅತಂಡ ಪರಮ ಪೂಜ್ಯನೀಯರ ಪಂಡದೆ ನಮ್ಮ ಪನ್ನೊಲಿ. ಬಾಬಾ ಸಾಹೇಬ್ ಅಂಬೇಡ್ಕರ್ನ ವಿಚಾರನೇನಿ ನಮ್ಮ ಬೇತೆ ಬೇತೆ ರೀತಿಯ ಅರ್ಥ ಮಲ್ತೊಂದ. ಒಂಜೊಂಜಿ ಸಂಘಟನೆಲು ಒಂಜೊಂಜಿ ಚಳುವಳಿಲು ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರನು ಅಕ್ಲನಕ್ಲ ಮೂಗುದ ನೇರಗು ವಿಚಾರವನ್ನು ಪನೊಂದು ಪೋಪನಂಚಿನ ಸಂಗತಿ ಎಲ್ಲ ಉಂಡು. ಆಂಡ ಇನಿ ನಮ್ಮ ಈ ಗ್ರೌಂಡು ಬಾಬಾ ಸಾಹೇಬ್ ಅಂಬೇಡ್ಕರ್ನ ಒಂಜಿ ಆರ್ನ ಪುಟ್ಟು ಪರ್ಬನು ಪರ್ಬದ ರೀತಿಯ ಆಚರಣೆ ಮಲ್ಪರ ನಮ್ಮ ಮಾತ ಸೇರ್ದ ಅಂದ್ ಯಾನು ಭಾವನೆ ಮಲ್ತೊಂದುಲ್ಲ. ಬಂದುಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಪಂಡ ಈ ದೇಶೋಡು ದುಂಬು ಪುಟ್ಟರಲೆಜ್ಜಿ ಪುಟ್ಟುದುಲ್ಲೆಜ್ಜಿ ನನ್ನ ದುಂಬು ಪುಟ್ಟರಲೆಜ್ಜಿ ಪನ್ಪುನಂಚಿನ ಒಂಜಿ ವ್ಯಕ್ತಿತ್ವ. ನಿಕ್ಲೆ ಗೊತ್ತಿಪ್ಪು, ನಿಕ್ಲೆ ಹಿರಿಯಾಕ್ಲೆಡ ಕೇಂಡ ಇನಿ ನಮ್ಮ ಮಾತ ಸ್ಟೈಲ್ ಸ್ಟೈಲ್ದ ಅಂಗಿ ಪಾಡುವ, ಸ್ಟೈಲ್ ಸ್ಟೈಲ್ದ ಶೂ ಪಾಡುವ, ಅತ್ತಂಡ ಬೇತೆ ಬೇತೆ ರೀತಿಯ ಸ್ಟೈಲ್ ಮಲ್ಪುವ. ನಮ್ಮ ಪೊಂಜೋಕ್ಲಾವಡು ನಮ್ಮ ಆಂಜೋಕ್ಲಾವಡು ಇನಿ ಮಾತಾ ರೀತಿಯ ಸ್ಟೈಲ್ ಮಲ್ತದು ನಮ್ಮ ಇನಿ ಮಾತೆರ್ನ ಎದುರುಡು ಸರಿಸಮಾನವಾದ ಬದುಕೊಂದುಲ್ಲ. ಆಂಡ ನಮ್ಮ ಹಿರಿಯಕಲು ನಮ್ಮ ಒಂಜಿ ತಲೆಮಾರು ರಡ್ಡು ತಲೆಮಾರು ದುಂಬು ಯೋಚನೆ ಮಲ್ತಂದಾಂಡ ಬಹುಶಃ ಅಕ್ಲೆಗ್ ಮೈನಿಲ್ಕೆ ಕುಂಟು ಪಾಡ್ರಲ್ಲ ಗತಿತ್ತು ಜತ್ತು ಅಧಿಕಾರ ಇತ್ತುಜಿ. ಕುಂಟು ಪಾಡ್ರ ಅಕ್ಲೆಗ್ ದೆತೊನ್ರ ಗತಿತ್ತು ಜತ್ತು ಅಕ್ಲೆಗ್ ಪಾಡ್ನಂಚಿನ ಹಕ್ಕಲ ಎತ್ತುಜಿ, ಅಧಿಕಾರಲ ಎತ್ತುಜಿ. ಆಂಡ ಇನಿ ನಮ್ಮ ಮೈನಿಲ್ಕೆ ಕುಂಟು ಪಾಡುವ ಅಂದಾಂಡ, ಇನಿ ನಮ್ಮ ಸ್ಟೈಲ್ ಸ್ಟೈಲ್ ಅದು ಇನಿ ಬದುಕೊಂದುಲ್ಲ ಅಂದಾಂಡ ಅವೇಕ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊರ್ನಿ ಅಂಚಿನ ಕೊಡುಗೆ ಅತನ ಹಕ್ಕು ಅಧಿಕಾರ ಕಾರಣ ಅನ್ಪನ್ರೆ ಅನ್ಬೈಕೊಂದಿಲ್ಲ ಬಂದಿಲ್ಲ. ನಮ್ಮ ಮಾತೆರ್ಲ ಇನ್ನು ವಿದ್ಯಾವಂತರಾತ, ನಮ್ಮ ಹಿರಿಯಕ್ಲಿಗೆ ವಿದ್ಯಾವಂತಿಗೆ ಇತ್ತುಜಿ, ಆಂಡ ಅಕ್ಲಿಗೆ ಬುದ್ಧಿವಂತಿಕೆ ಇತ್ತಂಡು, ಅಕ್ಲಿಗೆ ಬುದ್ಧಿವಂತಿಕೆ ಇತ್ತಂಡು. ತಲೆ ತಲೆ ಮಾ ತಲೆ ತಲಾಂತರ ನಮಕ್ ನಮ್ಮ ಮಿತ್ತು ದೌರ್ಜನ್ಯ ನಡ್ತೊಂದು ಬತ್ತಂಡಲ್ಲ ನಮ್ಮ ಬೇತೆ ಬೇತೆ ರೂಪಡು ನಮ್ಮ ಸಮಾಜದ ಒಂಜಿ ಜಾಗೃತ ಸ್ಥಿತಿಟ್ಟು ಕಾಪಾಡೊಂದು ಬತ್ತದೇರು. ಆಂಡ ನಮಕ್ ವಿದ್ಯೆ ಹಕ್ಕು ಅಧಿಕಾರ ಇತ್ತೀಚಿನ ಬಾಬಾ ಸಾಹೇಬ್ ಅಂಬೇಡ್ಕರ್ ಬತ್ತಿವಕ್ಕ ಅವು ಪೂರ ನಮಕ್ ತಿಕ್ಕಂಡು. ಒಂಜಿ ಕಾಲಡು ನಮ್ಮ ಜನಕುಲು ಸಮಾಜದ ನಡುವೆ ಬರಡು ನಂಡ ಮಧ್ಯಾಹ್ನ ಪದಿನಾರು ಗಂಟೆಗೆ ಬರಡಿತ್ತನಿಗೆ ದಾಯಪಂಡ ನಮ್ಮನ ನೆರಳು ನನೂರಿಯಾಗ ಬೂರ್ದು ಅವು ಮೈಲಿಗೆ ಅವರ ಬಲ್ಲಿತ್ತನಿಗೆ. ಆಂಡ ಇನಿ ನಮ್ಮ ಧೈರ್ಯಡು ಅತ್ತಂಡ ಒಂಜಿ ಗೌರವಡು ಜೀವನ ಮಲ್ತೊಂದುಲ್ಲ ಅನ್ಪಂಡ ಐಕ್ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಕಾರಣ. ನಮ್ಮ ಮಾತೆರಗ್ಲ ಇನಿ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಋಣ ಉಂಡು. ಆ ಋಣನ ತೀರಿಸೋಡು ನಾಂಡ ನಮ್ಮ ಒರಿ ಅಭಿವೃದ್ಧಿ ಆಪನತ್ತು ಇಡೀ ನಮ್ಮ ಸಮುದಾಯನ ಬದಲಾವಣೆ ಮಲ್ಪನಂಚಿನ ಹೊಣೆ ನಮ್ಮನ ಪ್ರಜ್ಞಾವಂತ ನಾಗರಿಕೆಗೆ ಅತ್ತಂಡ ನಮ್ಮ ಪ್ರಜ್ಞಾವಂತ ಬಂಧುಲೆಗೆ ಉಂಡು ಪಂದ್ಯಾನ್ ಎನ್ನುವೆ. ಎತ್ತೋ ಕಡೆಟ್ ನಮ್ಮ ಮಿತ್ತು ದೌರ್ಜನ್ಯ ಆಪುಂಡು. ಆತನಗ ಮಾತ್ರ ನಮ್ಮವ್ರ ಲಕ್ಕುವ ಐದು ಬಕ್ಕ ಲಕ್ಕುಜ. ಆಂಡ ದೌರ್ಜನ್ಯದ ಮೂಲದಾದ ಪಂಡ ನಮಕ್ ಬೇತೆ ಬೇತೆ ಶಕ್ತಿದ ಕೊರತೆ ಉಂಡು. ಆರ್ಥಿಕ ಶಕ್ತಿ ಆದಿಪ್ಪು, ಸಾಮಾಜಿಕ ಪ್ರಜ್ಞೆದ ಕೊರತೆ ಆದಿಪ್ಪು, ಬೇತೆ ಬೇತೆ ರೀತಿಯ ಕೊರತೆ ಉಂಡು. ಪಂಡಿ ಕೂಡಲೇ ನಮ್ಮ ಶಕ್ತಿ ಕ್ರೋಢೀಕರಣ ಎಂಚ ಮಲ್ಪುನು ಪಂಡ ನಮಕ್ ಆಪುಂಡು. ಆಂಡ ನಮ್ಮ ಮಾತೆರೆಗ್ಲ ಸಂಘಟಿತರ ಅಣ್ಣದಾಂಡ, ನಮ್ಮ ಮಾತೆರ್ಲ ಒಟ್ಟ ಅಣ್ಣದಾಂಡ, ಒಗ್ಗಟ್ಟ ಅಣ್ಣದಾಂಡ ಖಂಡಿತವಾದ್ಲ ಒವ್ವೇ ಶಕ್ತಿಲ್ಲ ಸಾಧಿಸಾರ ನಮ್ಮಡ ತಾಕತ್ತುಂಡು ನಮ್ಮ ಸಮುದಾಯಕ್ಕೆ ಆ ಶಕ್ತಿ ಉಂಡು ಪಂಡ.